Hello friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದ್ರೆ Instant ಇಡ್ಲಿ ರೀ. ಕೇವಲ ಒಂದು ಹತ್ತು ಹತ್ತು ನಿಮಿಷದಾಗ ಇಡ್ಲಿನ ಸುಲಭವಾಗಿ ಹೇಗೆ ಮಾಡ್ಕೊಳ್ಳೋದು ಅಂತೇಳಿ ತೋರಿಸ್ತೀನಿ ನಾ ಇಲ್ಲಿ. ಒಂದು ಪಾಕೆಟ್ ಈನೋ ಇದ್ರೆ ಈ ಟೈಪ ಈ ಥರ ಇಡ್ಲಿ ಮಾಡ್ಕೋಬೋದು. ಅದಕ್ಕಿಂತ ಮುಂಚೆ ಹೊಸದಾಗಿ ಯಾರ್ಯಾರು ನೋಡತ್ತೀರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿರಿ. ಬರ್ರಿ ಈಗ ಹೆಂಗೆ ಮಾಡೋದಂತ ನೋಡೋಣ. ಫಸ್ಟಿಗೆ ನಾ ಇಲ್ಲಿ ಎರಡು ಬೌಲಷ್ಟು ಬಾಂಬೆ ರವೆ ತೊಗೊಳತ್ತೀನಿ ರೀ. ನಿಮ್ಗೆ ಸೂಜಿ ರವೆ ಇದ್ರೆ ಸೂಜಿ ರವೆ ಹಾಕೋಬೋದು. ಎರಡೂವರೆ ಬೌಲ್ ಹಾಕ್ಕೊಂಡಿನಿ. ಇದಕ್ಕೆ ಒಂದು ಬೌಲಷ್ಟು ಮೊಸರು ಹಾಕ್ಕೊಳಕತ್ತೀನಿ ರೀ. ಗಟ್ಟಿ ಮೊಸರು, ಸ್ವಲ್ಪ ಹುಳಿ ಬಂದಿರ್ಬೇಕು ಮೊಸರು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಕೊಳಕತ್ತೀನಿ ರೀ. ನೋಡಿ ನಿಮ್ಗೆ ಉಪ್ಪು ರುಚಿ ನೋಡಿ ಹಾಕೋರಿ, ಕಮ್ಮಿ ಬಿದ್ದರೆ ಮತ್ತು ಆಮೇಲೆ ಹಾಕ್ಕೊಳಕ್ಕೆ ಬರ್ತದೆ. ಓಕೆ, ಈಗಿನ್ನ ಚೆನ್ನಾಗಿ ಕಲಸ್ಕೋಬೇಕ್ರಿ ಫಸ್ಟ್ ಇಷ್ಟನ. ನೀವು ಕೈನಿಂದ ಬೇಕಾದ್ರೆ ಕಲಸ್ಕೋಬೋದು, ಗಂಟು ಇರ್ಲಾರ್ದಂಗೆ ನೀಟಾಗಿ ಕಲಸ್ಕೊಂಡ್ರೆ ಮುಗೀತು.
ಜೀರಿಗೆ.
ಈ ಇಡ್ಲಿ ಯಾರಿಗೂ ಇಷ್ಟ ಆಗಲ್ಲ ಅನ್ನೋಂಗೆ ಇಲ್ಲರಿ. ನಾವೇನು ಉದ್ದಿನಬೇಳೆ ಹಾಕೋದು ಬೇಡ, ರವೆ ನೆನೆಸೋದು ಬೇಡ, ಸುಲಭವಾಗಿಯೇ ಯಾವುದು ಏನೂ ಕಷ್ಟಪಡಲಾರ್ದೆ ಈಸಿಯಾಗಿ ಬೆಳಗ್ಗೆ ಬೆಳಗ್ಗೆನೇ ಏನಾದರೂ ಹೊಸದಾಗಿ ಮಾಡ್ಬೇಕಂತ ಅಂದ್ಕೊಂಡಾಗ ಈ ಟೈಪ Instant ಇಡ್ಲಿ ಮಾಡಿಕೊಂಡು ತಿಂದು ನೋಡಿರಿ ಹೆಂಗೆ ಬಂತಂತ ನಂಗೆ ಬೇಕಾರೆ ಆಮೇಲೆ ಕಮೆಂಟ್ ಮಾಡಿ ಹೇಳ್ರಿ.
ಹ್ಞೂ ಹ್ಞೂ ಬಿಸಿ ಮಾಡಿದ್ರೆ ಆಮೇಲೆ ಬಿರುಸಾಗ್ಬಿಡ್ತಾವೆ, ಒಣ ಒಣ ಆಗ್ಬಿಡ್ತಾವೆ.
ಆದ್ರೆ ಅದಕ್ಕಿಂತ ಮುಂಚೆ ಕರೆಕ್ಟಾಗಿ ಮೆಥಡ್ ಫಾಲೋ ಮಾಡಿರಿ, ಅಂದ್ರೆ ನಿಮ್ಗೆ ಕರೆಕ್ಟಾಗಿ ಬರ್ತೈತಿ. ಅದು ಅದಕ್ಕೆ ಪೂರ್ತಿ ವಿಡಿಯೋ ನೋಡಿರಿ. ಈಗ ನೋಡಿರಿ ಮೊಸರು ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ನೋಡಿ ಹಾಕೋರಿ. ಓಕೆ, ಈಗ ನಾನು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳಕತ್ತೀನಿ ರೀ, ಹೆಚ್ಚಿಟ್ಕೊಂಡಿದ್ದು.
ಇಡ್ಲಿ ಒಳಗೆ ಉದ್ದಿನ ಬೇಳೆ ಅಷ್ಟು ಕಾಂಬಿನೇಷನ್ ಕಟ್ ಕಟಕ್ ಕಟಕ್ ಹಲ್ಲೆಲ್ಲ ಸರಿ ಬರೋದಿಲ್ಲ.
ಟೇಸ್ಟ್ ಚೆನ್ನಾಗಿರ್ತೈತಿ, ಆಮೇಲೆ ನೋಡೋಕ್ಕೂ ಕೂಡ ಚೆನ್ನಾಗಿ ಕಾಣ್ತದೆ ಅಂತೇಳಿ ಹಾಕ್ಕೊಂಡಿನಿ ನಾನು. ಇದು ಆಪ್ಷನಲ್, ಬೇಕಂದ್ರೆ ನೀವು ಹಾಕ್ಕೋಬೋದು, ಬಟ್ ಹಾಕ್ಕೊಂಡ್ರೇ ಚಲೋ. ಇದನ್ನೂ ಹಾಕ್ಕೊಂಡು ಮತ್ತು ಇನ್ನೊಂದು ಸ್ವಲ್ಪ ನೀರು ಬೇಕಾದ್ರೆ ನೀರು ಹಾಕ್ಕೋಬೋದು ನೀವು. ಅದು ಮೊಸರು ಹಾಕ್ಕೊಂಡಿದ್ನಲ್ಲ ನಾನು, ಅದು ಬೌಲ್ನಾಗ ಒಂದು ಸ್ವಲ್ಪ ನೀರು ಹಾಕಿ ಹಾಕ್ಕೊಂಡೀನಿ ರೀ. ಈಗ ಪೂರ್ತಿ ಗಟ್ಟಿನೂ ಆಗಬಾರ್ದು, ಆಮೇಲೆ ತೆಳುವೂ ಆಗಬಾರ್ದು ರೀ, ಹಿಟ್ಟು ಮೀಡಿಯಮ್ ಇರ್ಬೇಕು. ಓಕೆ, ಈ ಟೈಪ್ ಚೆನ್ನಾಗಿ ಕಲಿಸ್ಕೋಬೇಕ್ರಿ ಇದನ್ನ, ಅಂದ್ರೆ ಇಡ್ಲಿ ಸಾಫ್ಟಾಗಿ ಬರ್ತಾವೆ. ಈಗ ನೋಡಿರಿ ಇನ್ನೊಂದು ಸ್ವಲ್ಪ ನೀರು ಹಾಕಿ ಕಲಸ್ಕೋತೀನಿ, ಇನ್ನೂ ಗಟ್ಟಿ ಅನ್ಸಾಕತ್ತೈತಿ. ಓಕೆ, ಇಡ್ಲಿ ಮಾಡೋದು ಕಷ್ಟ ಅಂತ ಅನ್ನೋರಿಗೆ ಈ ಟೈಪ ಸುಲಭವಾಗಿ ಒಂದು ಹತ್ತು ಹತ್ತು ನಿಮಿಷನಾಗ ಇಡ್ಲಿ ಮಾಡ್ಕೊಳ್ಳೋದು ಸುಲಭ ಅಂತ ಅನಿಸ್ತೈತಿ ನನಗೆ. ಈ ಟೈಪ್ ಫಾಲೋ ಮಾಡಿ ನೋಡಿರಿ ನೀವು ಕೂಡ. ಮಕ್ಕಳಿಗೆಲ್ಲ ಭಾಳ ಇಷ್ಟ ಆಗ್ತದೆ. ಲಂಚ್ ಬಾಕ್ಸಿಗೆ ಕೂಡ ಕಟ್ಬೋದು, ಇಲ್ಲ ಬ್ರೇಕ್ಫಾಸ್ಟಿಗೆ ಬೆಳಗ್ಗೆ ನಾಷ್ಟಕ್ಕೂ ಮಾಡ್ಬೋದು ಈ ರೆಸಿಪಿ. ಬಟ್ ಇದ್ರೊಳಗೆ ಪರ್ಫೆಕ್ಟಾಗಿ ಕಾಂಬಿನೇಷನ್ ಚಟ್ನಿ ಇರ್ಬೇಕು ರೀ. ಅದಕ್ಕೆ ನಾನು ಶೇಂಗಾ ತಂಬುಳಿ ಮಾಡೀನಿ ಇದ್ರ ಜೊತೆ. ನಿಮ್ಗೆ ಬೇಕಂದರೆ ವಿಡಿಯೋ ಲಿಂಕ್ ಹಾಕಿರ್ತೀನಿ, ನಾ ವಿಡಿಯೋ ಹಾಕೀನಿ ಈಗ ಶೇಂಗಾ ತಂಬುಳಿ ಮಾಡೋದು ಹೆಂಗೆ ಅಂತೇಳಿ, ಅದು ಲಿಂಕ್ ಹಾಕಿರ್ತೀನಿ. ಇದಕ್ಕೆ ಪರ್ಫೆಕ್ಟ್ ಕಾಂಬಿನೇಷನ್ ರೀ ಅದು. ಅದನ್ನು ಬೇಕಾದ್ರೆ ನೀವು ವಿಡಿಯೋ ನೋಡಿರಿ ಆಮೇಲೆ. ಈಗ ನೋಡಿರಿ ಎಲ್ಲ ಕಲ್ಸೋದಾಗೈತೆ ನನಗೆ.
ಕಲಸೋದಾಗೈತಿ. ಇದಕ್ಕೆ ಒಂದು ಸ್ವಲ್ಪ ಏನೋ ಹಾಕ್ಕೊಳಕತ್ತೀನಿ ನಾನು. ನೀವು ಬೇಕಂದ್ರೆ ಅಡುಗೆ ಸೋಡಾ ಕೂಡ ಹಾಕೋಬೋದು. ಇದಕ್ಕೆ ಸ್ವಲ್ಪ ಹಾಕೊಂಬಿಡ್ರಿ, ಒಂದು ಸ್ವಲ್ಪ ಅರ್ಧ ಪಾಕೆಟ್ ಅಷ್ಟು ಹಾಕ್ಕೊಂಡು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. ಓಕೆ, ಇನ್ನು ನಿಮ್ಗೇನಾರ ಗಟ್ಟಿ ಅಂತ ಅನಿಸಿದರೆ ಇನ್ನೊಂದು ಸ್ವಲ್ಪ ನೀರು ಹಾಕೋಬೋದು ನೀವು. ಭಾಳ ಗಟ್ಟಿ ಆದ್ರೂ ಇಡ್ಲಿ ಆಮೇಲೆ ಗಟ್ಟಿ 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 ಆಗ್ಬಿಡ್ತಾವೆ ರೀ. ಈಗ ಇಡ್ಲಿ ಹಿಟ್ಟು ಹೆಂಗೆ ಬಂದಿರ್ತೈತೆ ನಿಮ್ಗೆ ಗೊತ್ತಾಗುತ್ತಲ್ಲ, ಆ ಮೆಸರ್ಮೆಂಟ್ ಕರೆಕ್ಟಾಗಿತ್ತು ಅಂತಂದ್ರೆ ಓಕೆ ಅಂತ ಅಂತ ಅನ್ಕೋಬೋದು. ಓಕೆ, ಈಗ ಚೆನ್ನಾಗಿ ಏನೋ ಹಾಕೊಂಬಿಟ್ಟು ಮಿಕ್ಸ್ ಮಾಡ್ಕೊಂಡು ನೋಡಿರಿ. ಈಗ ಇಡ್ಲಿ ಹಾಕೋತೀನಿ, ಈಗ ತೋರಿಸ್ತೀನಿ ನಾನು ನಿಮ್ಗೆ. ಆಮೇಲೆ ಇಡ್ಲಿ ಸಾಚಕ್ಕೆ ಫಸ್ಟ್ ಫಾಲೋ ಮಾಡಿರಿ, ಒಂಚೂರು ಎಣ್ಣೆ ಹಚ್ಚಿ ಸವರ್ಕೋಬೇಕ್ರಿ ಅದಕ್ಕೆ. ಅಂದ್ರೆ ತಳ ಹಿಡಿಯಂಗಿಲ್ಲ, ಒಟ್ಟು ತಳಕ್ಕೆ ಏನೂ ಅಂಟ್ಕೊಳ್ಳೋದೇ ಇಲ್ಲರಿ ಅದು ಇಡ್ಲಿ ಮಾಡೀವಂತ ಅನ್ಸಂಗಿಲ್ಲ. ಆ ಟೈಪ್ ಬರ್ಬೇಕಂದ್ರೆ ಕೆಳಗೆ ಒಂದೊಂದು ಸ್ಪೂನಷ್ಟು ಎಣ್ಣೆ ಹಾಕೊಂಡ್ಬಿಟ್ಟು ಈ ಟೈಪ ನಾ ಕೈಯಿಂದನೇ ಸವರ್ಕೊಳಕತ್ತೀನಿ ರೀ. ನೀವು ಬ್ರಷ್ ಇದ್ದರೆ ಬ್ರಷಿಂದ ಬೇಕಾದ್ರೆ ಹಚ್ಕೋಬೋದು. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನಾಲ್ಕು ಸಾಚಕ್ಕೆ ಇಡ್ಲಿ ಹಾಕೊಂಬಿಡೋಣ್ರಿ. ಈ ಟೈಪ್ ಹಿಟ್ಟು ನಿಮ್ಗೆ ಸೈಜ್ ಎಷ್ಟು ಬೇಕು ಅಷ್ಟು ನೋಡಿ ಇಡ್ಲಿನ ಹಾಕೋರಿ. ಗಟ್ಟಿ ಇರಬಾರ್ದು ರೀ, ಇದು ಮೀಡಿಯಮ್ ಇರ್ಬೇಕಂತ ಹೇಳತ್ತೀನಿ. ಹಿಟ್ಟು ಕರೆಕ್ಟಾಗಿ ಫಾಲೋ ಮಾಡಿರಿ. ಯಾಕಂದ್ರೆ ನಾರ್ಮಲ್ ಇಡ್ಲಿನೇ ಬೇರೆ, ಇದು ಉಪ್ಪಿಟ್ಟು ರವಾದ ಇಡ್ಲಿ ಅಲ್ರಿ, ಇದು ಬೇರೆ ಆಗ್ತದೆ. ಬಟ್ ಆಮೇಲೆ ಇದು ಆದಷ್ಟು ಬಿಸಿ ಬಿಸಿ ಸರ್ವ್ ಮಾಡಿದ್ರೇ ಟೇಸ್ಟ್ ಆಗಿರ್ತೈತಿ. ಓಕೆ, ಇದೇ ಟೈಪನ ಈಗ ಎರಡು ನಿಮ್ಗೆ ಹಾಕಿ ತೋರಿಸಿ ನಾನು. ಈ ಟೈಪ್ ಹಾಕೊಂಡ್ಬಿಟ್ಟು ಅಷ್ಟೂ ಹಾಕ್ಕೊಂಡು ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಇಡ್ಲಿ ರೆಡಿ ಆಗ್ತಾವೆ ನೋಡಿರಿ. ಇದನ್ನು ಕುಕ್ಕರ್ದೀಗ ಮುಚ್ಚಳ ಮುಚ್ಚಿಬಿಟ್ಟು ಒಂದು ಹತ್ತು ನಿಮಿಷ ಟೈಮ್ ನೋಡಿ ಬೇಯಿಸಿ ತೆಗೀರಿ. ನೋಡಿರಿ, ಈಗ ನಾನು ಹತ್ತು ನಿಮಿಷ ಆಗೈತಿ, ಈಗ ತೆಗ್ದೀನಿ ನೋಡಿರಿ. ಇಡ್ಲಿ ಎಷ್ಟು ಉಬ್ಬ್ಯಾವಂತ ನೋಡ್ಬೋದು ನೀವು. ಬೆಳಗ್ಗೆ ಮುಂದೆ ಕಾಣ್ಸಾತಿರ್ಬೇಕು ನಿಮ್ಗೆ ಉಬ್ಬಿದ್ದು. ಈಗ ಒಂದೊಂದಾಗಿ ತೆಗೆದಿಟ್ಕೊಳ್ಳೋಣ ಕಡ್ಯಾಕ. ನೋಡ್ತಿರ್ಬೋದು ನೀವು, ತಳಗ ಏನರ ಅಂಟ್ಕೊಂಡೈತೆ ನೋಡಿರಿ, ಅದು ಸಾಚಾಕ ಏನೂ ಇಲ್ಲಲ್ಲ, ಅಷ್ಟು ಸಾಫ್ಟಾಗಿ ಬರ್ತಾವೆ ರೀ ಇವು. ನೋಡಿರಿ, ತೋರಿಸ್ತೀನಿ ಬೇಕಾದ್ರೆ ನಾನು ನಿಮ್ಗೆ ಆಮೇಲೆ ಹೆಂಗೆ ಬಂತಂತೇಳಿ. ನೋಡಿರಿ, ಈ ಹೋಲ್ಸ್ ಎಲ್ಲ ಬಿದ್ದಾವಂತಂದ್ರೆ ಇಡ್ಲಿ ಪಳ್ಳಾಗಿ ಬಂದಾವಂತ ಅರ್ಥ. ಇದೇ ಟೈಪ್ ಎಲ್ಲ ಇಡ್ಲಿನೂ ತೆಗ್ದಿಟ್ಕೊಂಡು ನಾ ಇಲ್ಲಿ. ಇದಕ್ಕೆ ಒಂದು ಕಾಂಬಿನೇಷನ್ದು ಶೇಂಗಾ ತಂಬುಳಿ ಮಾಡೀನಿ ಚಟ್ನಿ ತಿನ್ನಕ್ಕೆ. ನೀವು ಬೇಕಂದ್ರೆ ಕಾಯಿ ಚಟ್ನಿ ಕೂಡ ಮಾಡ್ಕೋಬೋದು ಇದ್ರೊಳಗೆ. ನೋಡ್ತಿರ್ಬೋದು ಎಷ್ಟು ರುಚಿಯಾಗಿರ್ತದಂದ್ರೆ ನೀವು ಹೇಳೋಕೆ ಆಗಂಗಿಲ್ಲ ರೀ. ನೀವು ಮಾಡಿ ನೋಡಿರಿ ಬೇಕಾದ್ರೆ ಮನ್ಯಾಗ, ಆಮೇಲೆ ನಂಗೆ ಕಮೆಂಟ್ ಮಾಡಿ ಹೇಳ್ರಿ ಹೆಂಗೆ ಬಂತಂತ. ಶೇಂಗಾ ತಂಬುಳಿದು ಲಿಂಕ್ ಕೊಟ್ಟಿರ್ತೀನಿ, ಫಸ್ಟಿಗೆ ಬರ್ತೈತೆ ನೋಡಿ ಮೇಲೆ, ಆಟ್ ಅದನ್ನು ಕ್ಲಿಕ್ ಮಾಡಿದ್ರೆ ನೀವು ಆ ರೆಸಿಪಿ ಬರ್ತೈತಿ ನೋಡಿರಿ. ಈಗ ಇಡ್ಲಿ ತೋರಿಸ್ತೀನಿ ನಾನು ನಿಮ್ಗೆ ಹೆಂಗೆ ಬಂದಾವ ಅಂತೇಳಿ. ಒಂದು ಮುರಿದು ನೋಡ್ತಿರ್ಬೋದು ನೀವು ಎಷ್ಟು ಪಳ್ಳಾಗಿ ಬಂದಾವ ಒಳಗೆ ಅಂತೇಳಿ. ನೋಡಿರಿ, ಸ್ಪಾಂಜಿಯಾಗಿ ಎಷ್ಟು ಸಾಫ್ಟಾಗಿ ಬಂದಾವ ಅಂತೇಳಿ. ನೀವು ಒಂದ್ಸಲ ದಟ್ ಈ ರೆಸಿಪಿನ ಟ್ರೈ ಮಾಡಿ ನೋಡಿರಿ, ಹೆಂಗೆ ಬಂತಂತ ನಂಗೆ ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡೋರು.